Praise the Lord. Hallelujah. Hallelujah. ಇಲ್ಲಿ ಎಲ್ಲರೂ ಕ್ಯಾಥಲಿಕ್ಸಾ, ಕ್ರಿಶ್ಚಿಯನ್ಸಾ? 10 ವರ್ಷಕ್ಕೆ ಮುಂಚೆನೂ ಕ್ಯಾಥಲಿಕ್ಸಾ? ಹುಟ್ಟಿದ್ನಿಂದ? ನಾನು ಕ್ಯಾಥಲಿಕ್ ಅಲ್ಲ, ನಾನು ಕ್ರಿಶ್ಚಿಯನ್ ಇಲ್ಲ, ನಾನು ಹಿಂದೂ. ಸ್ವಲ್ಪ ವರ್ಷಕ್ಕೆ ಮುಂಚೆ ಅಂದರೆ 1996 ಜಾನ್ವರಿವರೆಗೂ ನಾನು ಹಿಂದೂ. ನನ್ನ ಫ್ಯಾಮ್ಲಿನೂ ಹಿಂದೂ. ನಿಜ ಅದೇ, ನನಗೇನು ಗೊತ್ತಿಲ್ಲ, ಚರ್ಚ್ ಅಂದರೆ ಗೊತ್ತಿಲ್ಲ, ಜೀಸಸ್ ಅಂದರೆ ಗೊತ್ತಿಲ್ಲ, ಅವ್ರು ಯಾರು ಗೊತ್ತಿಲ್ಲ, ಇವ್ರು ಯಾರು ಗೊತ್ತಿಲ್ಲ, ಫಾದರ್ ಯಾರು ಗೊತ್ತಿಲ್ಲ, ಕ್ರಿಶ್ಚಿಯನ್ ನೇಮ್ಸ್ ಅಂದರೆ ಗೊತ್ತಿಲ್ಲ. ಆಯಿತಾ? ಇದು ನನ್ನ ಜೀವನ. ಸೊ ನಮ್ಮ family, I come from a family of 5. My mother police, she works in the police department, ಅವರು ರಿಟೈರ್ ಆದರು. ನಮ್ಮ ಡ್ಯಾಡಿ HAL ಅಲ್ಲಿದ್ದರು, Hindustan Aeronautics Limited. And my brother, elder brother, me and my younger brother. So 3 ಜನ. ಸೊ ಚೆನ್ನಾಗಿದ್ದೆ ಆಲ್ಮೋಸ್ಟು. ನವೆಂಬರ್ 1995 ನನಗೆ ಜ್ವರ ಬಂತು. So I could not walk after that. So ನಾನು ನಡೆದ್ರು ಹಿಂಗೆ ನಡಿಬೇಕು. ಹಿಂಗೆ ನೀವು ನೋಡಿದರೆ ಎಷ್ಟು ಜನ ನೋಡ್ತಾಯಿದ್ರು ನನ್ನ, ಹಿಂಗೆ ನಡೀತಿದ್ದೆ. ಆ ಜ್ವರ ಬಂದ ಮೇಲೆ ನಾನು ನಡೆಯೋದು ಬಿಟ್ಟೆ. ಆಮೇಲೆ ನಾನು ಸ್ಪೋರ್ಟ್ಸಲ್ಲೆಲ್ಲ ಚೆನ್ನಾಗಿದೆ, ಇಲ್ಲಿ ಗೊತ್ತು, ನಮ್ಮ ಪ್ಯಾರಿಷ್ನವ್ರು ಗೊತ್ತು. ಸೊ ಸ್ಪೋರ್ಟ್ಸ್ ಅಂದರೆ I am very much interested. So sports school ಡೇಗೆ ಪಾರ್ಟಿಸಿಪೇಟ್ ಮಾಡಲಿಲ್ಲ, ನಾನು ಸ್ಕೂಲ್ಗೆ ಹೋಗೋದು ಬಿಟ್ಟೆ. So I lost interest in going to school. ನನಗೆ ಕಾಲು ನಡೆಯೋಕ್ಕಾಗ್ತಿಲ್ಲ, ನಾನು ಹೊಡೆಯೋ ಪ್ರೈಸ್ ಬೇರೆ ಯಾರೋ ಹೊಡಿತಿದ್ದಾರೆ, ನಾನು ಏನಕ್ಕೆ ನೋಡಬೇಕು, ನಾನು ಹೋಗಲ್ಲ, ಸ್ಕೂಲ್ಗೆ ಹೋಗಲ್ಲ ಅಂತ ಸ್ಕೂಲ್ ಡಿಸ್ಕಂಟಿನ್ಯೂ ಮಾಡಿದೆ. So I never thought that my future will be so dull. 6th ಸ್ಟ್ಯಾಂಡರ್ಡಲ್ಲಿ ಮುಗೀತು, ಸ್ಕೂಲಿಂದ ಡ್ರಾಪ್ಔಟ್. ಸೊ ನನ್ನ ಬ್ರದರ್ ಇದ್ದಾನೆ. So he was a student in school run by Sathya Seva sisters, catechist sisters. So ಅಲ್ಲಿರುವಾಗ ಸಿಸ್ಟರ್ಸ್ ಹೇಳಿದ್ರು, ಎಲ್ಲ ಕಡೆ ಟ್ರೈ ಮಾಡಿದ್ದೀರಾ, why not try Jesus ಅಂದರು. ಸೊ ಅಲ್ಲಿಂದ ಡಿವೈನಿಗೆ ಕಳಿಸಿದ್ರು, ಡಿವೈನ್ ರಿಟ್ರೀಟ್ ಸೆಂಟರ್. January 12th ಏನೋ ನಾವು ಇಲ್ಲಿಂದ ಬಿಟ್ವಿ, 12th. So Sunday ನಾನು ಅಂದ್ಕೊಂಡೆ ಕೇರಳ ಅಂದರೆ ಮಸಾಜ್ ಸೆಂಟರ್. ಸೊ ಕಾಲಿಗೆ ನನಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಡಿವೈನ್. ಅಲ್ಲಿ ಹೋಗಿ ನೋಡ್ತೀನಿ, ದೊಡ್ಡ ದೊಡ್ಡ ಅಂಡೇಲಿ ಊಟ ಮಾಡ್ತಾಯಿದ್ದಾರೆ, ಅಡುಗೆ ಮಾಡ್ತಾಯಿದ್ದಾರೆ. ಓ, ಇಷ್ಟು ಜನ ಬಂದಿದ್ದಾರೆ ರಿಟ್ರೀಟ್ಗೆ, ಓಕೆ ಸರಿ. ನಾನು ಕೂತ್ಕೊಂಡೆ, ಅಲ್ಲೆಲೂಯಾ ಪ್ರೇಸ್ the lord ಅಂದರು. ನಾನು ಅಲ್ಲೆಲೂಯಾ ಪ್ರೇಸ್ the lord ಗೊತ್ತಿಲ್ವಲ್ಲ. ಸೊ ಒಂದು ಅಡರೇಷನ್, 6 o'clock adoration. ಅದಕ್ಕೆ ಹೇಳೋದು adoration is the best worship. ನೀವು ಯಾವ ಸಿಚುವೇಶನಲ್ಲಿ ಇದ್ದೀರಾ, ನೀವು ಯಾರು, ನೀವು ಹಿಂದೂನಾ ಮುಸ್ಲಿಮಾ, God never sees that, only sees your heart. ಅವತ್ತು ನಾನು ಕಾಲು ಕೊಂಡ್ಕೊಂಡಿದ್ದೆ, ಓಕೆ ನಂದು ಇದು ಪರವಾಗಿಲ್ಲ, but God had a plan for me. ಜೆರ್ಮೈನಲ್ಲಿ ಹೇಳ್ತಾರೆ, I have a better plan for you. ನಮ್ಮ ಪ್ಲ್ಯಾನ್ಸ್ ಎಲ್ಲ ವೇಸ್ಟ್, ಬೆಟರ್ ಪ್ಲ್ಯಾನ್. ಸೊ ಅವತ್ತು ಹೋಗಿದ್ದೆ, ಸ್ವಲ್ಪ ಎಮೋಷನ್ಸ್ ಬರ್ತಿದೆ, ಯಾಕಂದ್ರೆ this is my first witness, this is my first witness.
In so many people. ನನ್ನ ಲೈಫಲ್ಲಿ ಎಲ್ರಿಗೂ ಹೇಳಿದ್ದೀನಿ, ಪರ್ಸ್ನಲಾಗಿ ಹೇಳಿದ್ದೀನಿ, this is my first witness. ನಮ್ಮ ಮಮ್ಮಿಲ್ಲ, ಆನ್ಲೈನಲ್ಲಿ ನೋಡ್ತಾ ಇದ್ದಾರೋ ಗೊತ್ತಿಲ್ಲ, but this is my first witness. ಅದಾದಮೇಲೆ ನಮ್ಮ ಮಿರಕಲ್ ಆಯಿತು. ಆ ಅಡರೇಷನಲ್ಲಿ ಅವ್ರು ಹೇಳಿದ್ರು, ಬ್ಯಾಂಗ್ಳೂರಿಂದ ಬಂದಿದ್ದಾರೆ 3 ಜನ, ಕಾಲು ಸರಿ ಹೋಯಿತು. ನಾನು ಅಂದ್ಕೊಂಡೆ ಯಾರೋ ಬಂದಿರ್ತಾರೆ ನಮಗೇನೋ, ನಾನಂತೂ ಮೂಲೆಯಲ್ಲಿದ್ದೆ. ನಮ್ಮ ಮಮ್ಮಿ ಹೇಳಿದ್ರು, ಮಾಮ್ ಹೇಳಿದ್ರು, ಪ್ಲೀಸ್ ವಾಕ್ ಮಾಡಿ ನೋಡು, ನಿನಗೂ ಕೆಲಸ ಇಲ್ಲ ಅವ್ರಿಗೂ ಕೆಲಸ ಇಲ್ಲ, ನಾನು ಆರಾಮಾಗಿದ್ದೀನಿ, ಸ್ವಲ್ಪ ದಿನ ಇದ್ದು ಇಲ್ಲಿಂದ ಬೇರೆ ಕಡೆಗೆ ಹೋಗೋಣ ಅಂತ. ನಾನು ಇಲ್ಲ ನಡೆದು ನೋಡು. That day was the chosen day of my life. God chosen day and time. I started walking. I started walking for God.